ಮರವನ್ನು ಕಡಿದು ವಿಕೃತ ಮಾಡಿದವನಿಗೆ ಆ ಶಿಕ್ಷೆ ಬಂದೇ ಬರ್ತದೆ.
ಇದು ನಾಗಬನಕ್ಕೆ ಹೋಗಿ ದಿನಾ ದೀಪ ಇಡುವಂಥದ್ದು ಅಂಥವ್ರಿಗೆ ಯಾವ ಶಿಕ್ಷೆ ಆಗ್ತದೆ ಅಂತ?
ಅಲ್ಲ, ನಾಗಬನಕ್ಕೆ ಹೋಗ್ಲಿಕ್ಕೆ ಇಲ್ಲ ಒಳಗಡೆ. ಯಾರಾದರೂ ಒಬ್ಬರು ಅರದ್ರ ಒಳಗಡೆ ಅದಕ್ಕೆ ಮೂಲ ಜನಾಂಗ ಅಲ್ಲ, ಇಲ್ಲಿ ನಾಗಬನಕ್ಕೆ ಸುತ್ತು ಬರಲಿಕ್ಕಿಲ್ಲ, ಜಪ ಇಲ್ಲ, ನಾಗನಿಗೆ ಮಂತ್ರ ಇಲ್ಲ, ನಾಗನಿಗೆ ತಂತ್ರ ಇಲ್ಲ, ನಾಗನಿಗೆ ಅದು ಯಾವುದಿಲ್ಲ, ದಿನ ಹೋಗ್ಲಿಕ್ಕಿಲ್ಲ, ಅದಕ್ಕೆ ಉಪವಾಸ ಇಲ್ಲ, ಸುತ್ತು ಏನಿಲ್ಲ.
ದಿನ ಹೋಗ್ಲಿಕ್ಕೆ ಬರ್ತದ? ಅಲ್ಲ, ಈ ದೀಪ ಇಡುವವರಿಗೂ ತೊಂದರೆ ಆಗ್ತದೆ.
ಇಲ್ಲ ಅಂತ ಆ ರೀತಿಯಾದಂಥ ವಿಕೃತ ಆಚರಣೆ ಮಾಡಿದರೆ ಅಲ್ಲ ನೋಡಿ, ನಾಗನಿಗೆ ನೆಮ್ಮದಿಯ ಜಾಗ ಬೇಕು. ಸ್ವಲ್ಪ ನೀವು ಭೂಮಿಗೆ ಬಡಿದ್ರು ಅದು ಎದ್ದು ಹೊರಗೆ ಬರ್ತದೆ ವೈಬ್ರೇಷನಲ್ಲಿ.
ವೈಬ್ರೇಷನ್.
ಅಂಥ ಒಂದು ನೆಮ್ಮದಿಯಲ್ಲಿ ಬದುಕಲಿರುವಂಥ ಜಾಗಕ್ಕೆ, ನಿಮ್ಮ ಸುಖಕ್ಕೆ, ನಿಮ್ಮ ಹೆಂಡತಿ ಮಕ್ಕಳನ್ನು ಬದುಕಲಿಕ್ಕೆ ನೀವಲ್ಲಿ ದೀಪ ಇಟ್ಟು ತಂದು ಅದಕ್ಕೆ ಸುಖ ಇಲ್ಲದೆ ಬಂದರೆ ಅದರ ಶಾಪ ನಿಮಗೆ ತಟ್ಟದೆ ಹೋಗ್ತದೆ ಹೇಳಿ. ತಟ್ಟಿಯೇ ತಟ್ಟದೆ.
ಈಗ ದೀಪ ಇಡ್ತಾನೆ ಭಕ್ತಿ ಮಾಡ್ತಾನೆ ಅಂತ ಇಲ್ಲ, ಅದು ಬರುವುದಿಲ್ಲ.
ಅದು ಭಕ್ತಿ ಅಲ್ಲ ಅವನಿಗೆ, ಅವನಿಗೆ ಹುಚ್ಚ ಅವನಿಗೆ. ಅದು ಹೇಗೆ ಅಂದರೆ ಭಕ್ತಿ ಅಂತ ಹೇಗೆ ಹೇಳ್ತೀರಿ?
ನಮಸ್ತೆ ಸ್ನೇಹಿತರೆ, Human rights news ವರ್ಲ್ಡ್ಗೆ ಸ್ವಾಗತ. ನಾನು ನಿಮ್ಮ ಪ್ರಶಾಂತ್ PRS. ಸ್ನೇಹಿತರೆ, ಇದು ಉಡುಪಿ ಜಿಲ್ಲೆಯ ಪಾಂಡೇಶ್ವರ ಗ್ರಾಮದ ಮೂಡಹುಡುವಿನ ಸಮೀಪ ಇರುವ ಒಂದು ಪುರಾತನ ನಾಗಬನ. ಇಲ್ಲಿ ದೇವರ ಬಿಟ್ಟು ಮಕ್ಕಿ ಮನೆ ಕುಟುಂಬಸ್ಥರು ಇದನ್ನು ಆರಾಧನೆ ಮಾಡಿಕೊಂಡು ಬಂದಂಥ ಒಂದು ನಾಗ ಸಾನ್ನಿಧ್ಯ. ಈಗ ಕೆಲವು ತಿಳಿಗೇಡಿಗಳು ಪ್ರವೇಶ ಮಾಡಿ ತಮ್ಮದೇ ಆದ ಒಂದು ಪೂಜೆ ಹೆಸರಲ್ಲಿ ವೈಭವೀಕರಣ ಮಾಡಿ ಆ ಬನವನ್ನು ಸಂಪೂರ್ಣವಾಗಿ ನಾಶ ಮಾಡಿ ಒಂದು ಪ್ರದರ್ಶನಕ್ಕೋಸ್ಕರ ನಾಗಸಂಕುಲವನ್ನು ನಾಶ ಮಾಡುವಂಥ ಕೆಲಸ ಆಗ್ತಾ ಇದೆ. ನಾಗಗಳು ಇಲ್ಲ ಅಂದರೆ ಮನುಷ್ಯರು ಬದುಕಲಿಕ್ಕೆ ಕಷ್ಟ. ಜೀವಂತ ನಾಗಗಳನ್ನು ಉಳಿಸಬೇಕಾದದ್ದು ನಮ್ಮೆಲ್ಲರ ಆದ್ಯ ಕರ್ತವ್ಯವಾಗಿದೆ. ಅಲ್ಲಿ ಮೂಲ ನಾಗಗಳು ಮರಿಮಟ್ಟೆಯನ್ನು ಮಾಡಿ ವಾಸ ಮಾಡ್ತಾ ಇದ್ದಂಥ ಸ್ಥಳದಲ್ಲಿ ಇವರು ಕಾಂಕ್ರೀಟ್ ಆದ ಒಂದು ಕಟ್ಟಡದ ರೀತಿಯಲ್ಲಿ ಒಂದು ಇದನ್ನು ಕಟ್ಟಿ ಆ ಹಾವುಗಳು ಹತ್ತಿ ಮೇಲೆ ಹೋಗದಾಗೆ ಆ ಜಾಗವನ್ನು ನಿರ್ಮಾಣ ಮಾಡಿ ದೀಪಗಳು, ಹಣ್ಣು, ಇದು ದಿನ ಹಚ್ಚುವಂಥದ್ದು ಈ ಥರದ್ದೆಲ್ಲ ಮಾಡಿ ಹಾವುಗಳು ಈಗ ಸಾಯುವ ಪರಿಸ್ಥಿತಿಗೆ ಬಂದಿದೆ. ಬೇರೆ ಬೇರೆ ಜಾಗವನ್ನು ಅರಸಿಕೊಂಡು ವಲಸೆ ಹೋಗುವ ಪರಿಸ್ಥಿತಿಗೆ ಬಂದಿದೆ. ಮನೆಯ ಪಕ್ಕದಲ್ಲಿರುವ ಬೇಲಿಗಳಲ್ಲಿ ಹೋಗಿ ವಾಸ ಮಾಡುವ ಪರಿಸ್ಥಿತಿಗೆ ಬಂದಿದೆ. ನಾಗಗಳನ್ನು ರಕ್ಷಣೆ ಮಾಡುವುದು ಪ್ರತಿಯೊಬ್ಬ ಮನುಕುಲದ ಒಂದು ಹಕ್ಕು. ನೋಡಿ, ದೀಪೋತ್ಸವವೇ ಇಲ್ಲದಂಥ ಜಾಗ ಅಲ್ಲಿ ಈಗ ಕೆಲವು 2-3 ವರ್ಷದಿಂದ ದೀಪೋತ್ಸವ ಆರಂಭ ಮಾಡಿದ್ದಾರೆ. ಅಲ್ಲಿ ಜೀವಂತ ನಾಗ ಇರುವಂಥ ಜಾಗ, ಜೀವಂತ ನಾಗ ಇರುವಂಥ ಜಾಗದಲ್ಲಿ ಇವರು ಹೋಗಿ ದೀಪೋತ್ಸವ ಮಾಡಿದರೆ ಅಲ್ಲಿ ಆ ಸಂಸ್ಕೃತಿಯೇ ಇರಲಿಲ್ಲ, ಆ ಒಂದು ಇದೇ ಇರಲಿಲ್ಲ. ಬಹಳ ಒಂದು ತಪ್ಪಾಗಿ ಈ ಆಚರಣೆಯನ್ನು ಮಾಡ್ತಾ ಇದ್ದಾರೆ. ಅದಕ್ಕೆ ಯಾರು ಮಾರ್ಗದರ್ಶನ ಕೊಡ್ತಾ ಇದ್ದಾರೋ ಗೊತ್ತಿಲ್ಲ. ಪುರೋಹಿತರದ್ದು ತಪ್ಪಿರ್ಲಿಕ್ಕಿಲ್ಲ, ಆದರೆ ಇಲ್ಲಿ ಆಗ್ತಾ ಇರುವುದು ಕಂಪ್ಲೀಟ್ ಆದ ನಾಗಗಳ ಒಂದು ಜೀವಸಂಕುಲ ನಾಶ.
ಹಣದ ಮದವನ್ನು ತೋರಿಸಲಿಕ್ಕೆ, ಹಣವನ್ನು ವ್ಯರ್ಥ ಖರ್ಚು ಮಾಡಲಿಕ್ಕೆ ಇಲ್ಲಿ ದೀಪೋತ್ಸವವನ್ನು ಮಾಡ್ತಾ ಇದ್ದಾರೆ. ಇನ್ನೂ ರಂಗಪೂಜೆ ಅಂತೆ, ಬೆಲ್ಲ, ಹಣ್ಣು, ಅದು ತುಪ್ಪ ಗಿಪ್ಪ ಎಲ್ಲ ಹಾಕಿ. ಹಾವು ಒಂದು ಸೆನ್ಸಿಟಿವ್ ಆದ ಪ್ರಾಣಿ ಸ್ನೇಹಿತರೆ, ಸೆನ್ಸಿಟಿವ್, ತುಂಬ ಸೆನ್ಸಿಟಿವ್ ಆದ ಪ್ರಾಣಿ. ಅದಕ್ಕೆ ನೋವಾದರೆ ಅದು ಬದುಕೋದು ಕಷ್ಟ. ಈ ಬಗ್ಗೆ ತಮ್ಮಣ್ಣ ಶೆಟ್ಟರನ್ನ ಸಂಪರ್ಕ ಮಾಡಿದ್ದೀವಿ. ತಮ್ಮಣ್ಣ ಶೆಟ್ಟರು ಈ ಬಗ್ಗೆ ಒಂದು ಸಂಪೂರ್ಣವಾದ ಒಂದು ಇಂಟರ್ವ್ಯೂವನ್ನು ಕೊಟ್ಟಿದ್ದಾರೆ. ನಾಗಬನದಲ್ಲಿ ಯಾವ ರೀತಿ ನಡ್ಕೊಳ್ಬೇಕು, ನಾಗಬನವನ್ನು ಯಾವ ರೀತಿ ರಕ್ಷಣೆ ಮಾಡಬೇಕು ಎನ್ನುವುದನ್ನು ತಮ್ಮಣ್ಣ ಶೆಟ್ಟರು ಸುದೀರ್ಘವಾಗಿ ತಮ್ಮ ಮಾತಾಡಿದ್ದಾರೆ. ಅವರ ಮಾತುಗಳಲ್ಲಿ ಕೇಳೋಣ. ನಿತ್ಯ ಅಲ್ಲಿ ದೀಪವನ್ನು ಹಚ್ಚುವಂಥದ್ದು ಈ ಥರದ್ದೆಲ್ಲ ಆಗ್ತಾ ಇದೆ. ನಾಗನಿಗೆ ಬೆಂಕಿ ಆಗೋದಿಲ್ಲ, ಶಾಖ ಆಗೋದಿಲ್ಲ. ಅದು ಕೋಲ್ಡ್ ಬ್ಲಡೆಡ್ ಎನಿಮಲ್. ತಂಪಾದ ಜಾಗವನ್ನು ಅದು ಆಶ್ರಯಿಸುತ್ತೆ. ಮತ್ತು ಅದು ಸುಖಿ ಜೀವಿ, ತುಂಬ ಮೃದುವಾದ ಜೀವಿ. ಅದಕ್ಕೆ ತುಂಬ ಸೆನ್ಸಿಟಿವ್ ಇದೆ. ಇರುವೆ ಬಂದರೆ ಆಗೋದಿಲ್ಲ, ಅಂಥ ಜಾಗದಲ್ಲಿ ಇರುವೆ ಬಂದರೆ ಆಗೋದಿಲ್ಲ. ಅದರ ಬಗ್ಗೆ ಸಂಪೂರ್ಣ ವಿವರಣೆಯಾಗಿ ತಮ್ಮಣ್ಣ ಶೆಟ್ಟರು ಈ ಒಂದು ಇಂಟರ್ವ್ಯೂನಲ್ಲಿ ಹೇಳಿದ್ದಾರೆ. ಅವ್ರು ಏನು ಹೇಳಿದ್ದಾರೆ, ಏನೆಲ್ಲ ಆಗ್ತದೆ, ಏನೆಲ್ಲ ದೋಷಗಳು ಉಂಟಾಗ್ತದೆ, ಈ ರೀತಿ ನಾಗ, ಜೀವಂತ ನಾಗ ಇರುವ ಜಾಗದಲ್ಲಿ ಹೋಗಿ ದೀಪೋತ್ಸವ ಮಾಡಿ ಆಡಂಬರ ಮಾಡಿದರೆ ಆ ಆಡಂಬರ ಮಾಡಿದವರಿಗೆ ಏನೆಲ್ಲ ದೋಷ ಉಂಟಾಗ್ತದೆ ಅಂತ ಸ್ಪಷ್ಟವಾಗಿ ತಿಳಿಸಿದ್ದಾರೆ. ಅವರ ಇಂಟರ್ವ್ಯೂವನ್ನು ನೋಡ್ಕೊಂಡು ಬರೋಣ ಸ್ನೇಹಿತರೆ. ಈ ವಿಚಾರಕ್ಕೆ ಸಂಬಂಧಪಟ್ಟು ತಮ್ಮಣ್ಣ ಶೆಟ್ಟರನ್ನ ಸಂಪರ್ಕ ಮಾಡಿ ನೇರ ಫೋನಿನ ಕರೆಯ ಮೂಲಕ ಅವರ ಫೋನ್ ನಂಬರನ್ನು ಸಹ ಕೊಟ್ಟಿದ್ದೇವೆ ಇಲ್ಲಿ. ಆ ಫೋನ್ ನಂಬರ್ಗೆ ಕರೆ ಮಾಡಿ ಅವರ ಸಂಪರ್ಕವನ್ನು ಬೆಳೆಸಿ ಅವರ ಹತ್ರ ಚರ್ಚೆಯನ್ನು ಸಹ ಮಾಡ್ಬೋದು ಮತ್ತು ಅದಕ್ಕೆ ಸಂಬಂಧಪಟ್ಟ ವಿಚಾರಗಳನ್ನು ಸಹ ತಾವು ತಿಳ್ಕೊಳ್ಬೋದು. ಯಾವ ರೀತಿಯಲ್ಲೆಲ್ಲ ದೋಷ ಉಂಟಾಗ್ತದೆ ಅಂತ ಸ್ಪಷ್ಟವಾಗಿ ಹೇಳಿದ್ದಾರೆ. ಅವರು ದೈವ ಚಿಂತಕರು, ತುಳುನಾಡಿನ ದೈವಾರಾಧನೆ ಬಗ್ಗೆ, ನಾಗಾರಾಧನೆ ಬಗ್ಗೆ ಸಾಕಷ್ಟು ಅಧ್ಯಯನ ಮಾಡಿದಂಥವರು. ಅವರ ಸುದೀರ್ಘವಾದ ಮಾತಿನಲ್ಲಿ ಕೇಳಿಬರೋಣ. ನಮ್ಮೊಂದಿಗೆ ವಿಶೇಷ ಅತಿಥಿ ದೈವ ಚಿಂತಕರಾಗಿರ್ತಕ್ಕಂಥ ತಮ್ಮಣ್ಣ ಶೆಟ್ಟರವರಿದ್ದಾರೆ. ಅವರಿಗೆ ವಿಶೇಷವಾಗಿ ಕಾರ್ಯಕ್ರಮಕ್ಕೆ ಸ್ವಾಗತ. ನಮಸ್ತೆ. ಮೊದಲು ಈ ನಾಗಾರಾಧನೆ ಬಗ್ಗೆ ಸ್ವಲ್ಪ ನಿಮ್ಮ ಹತ್ರ ಮಾತಾಡಬೇಕು. ಈ ಹುತ್ತಗಳು ಉತ್ಪತ್ತಿ ಆಗ್ತದೆ ಒರಳೆ ಮಣ್ಣಿಂದ. ಆ ವಿಚಾರದಲ್ಲಿ ಸಾಕಷ್ಟು ಒಂದು ರೀತಿಯ ಜನಗಳಿಗೆ ಮೋಸ ಆಗ್ತಾ ಇದೆ ಅಂತ ಕಂಡು ಬರ್ತಾ ಇದೆ. ಮತ್ತು ಅಲ್ಲದೆ ಈ ನಾಗಾರಾಧನೆ ಪದ್ಧತಿಯಲ್ಲಿ ನಾಗನ ಒಂದು ಸೇವೆ ಮಾಡುವಾಗ ಕೆಲವು ಜಾಗದಲ್ಲಿ ಆ ಸಂಸ್ಕೃತಿಯೇ ಇಲ್ಲ. ಈ ದೀಪ ಮಾಡುವಂಥದ್ದು, ದೀಪ ಜ್ಯೋತಿಗಳನ್ನೆಲ್ಲ ಹಚ್ಚಿಡುವಂಥದ್ದು, ನಾಗನಿಗೆ ಇದರ ಅಗತ್ಯ ಇದೆಯಾ?
ಈಗ ಏನಾಗಿದೆ ಅಂತ ಹೇಳಿದರೆ, ನಾವು ಸರಿಯಾಗಿ ನೋಡಿದರೆ ಒಂದು ವಿಷವು ಒಳ್ಳೆಯದು ಸಿಗ್ತಾ ಇಲ್ಲ ಅಂತ ಆ ರೀತಿಯಾಗಿ ಆರಾಧನಾ ನಿಯಮಗಳು ಮುಟ್ಟಿದೆ. ಎಲ್ಲ ನೋಡಿ, ಎಲ್ಲವೂ ಇರ್ಬೋದು, ರಾಜಕೀಯದಲ್ಲಿ, ವ್ಯಾಪಾರದಲ್ಲಿ, ವಸ್ತುಗಳಲ್ಲಿ, ಬಟ್ಟೆ, ಎಲ್ಲದರಲ್ಲೂ ಒಂದಲ್ಲ ಒಂದು ರೀತಿಯಲ್ಲಿ ವ್ಯಾಪಾರೀಕರಣ ಅಂತ ಇದೆ. ನಮ್ಮ ಅಮೂಲ್ಯವಾದಂಥ ನಂಬಿಕೆಯ ವಸ್ತುಗಳ ಮೇಲೆ ಈಗಂತರ ವ್ಯಾಪಾರೀಕರಣ ಆಗಿದೆ. ನಾಗಾರಾಧನೆ ಅದರಲ್ಲಿ ಅತ್ಯಂತ ಜನರನ್ನು ಭಯಭೀತಗೊಳಿಸಿ ಪಡೆಯುವಂಥ ಒಂದು ಆರಾಧನಾ ನಿಯಮ ಆಗಿದೆ ಈಗ ಜನರಿಗೆ. ನಿಜವಾಗಿ ನೋಡಿದರೆ ಆರಾಧನಾ ನಿಯಮಗಳಲ್ಲಿಯೂ ಮನುಷ್ಯನಿಗೆ ಅತ್ಯಂತ ಸರಳ ಮತ್ತು ಸುಲಭವಾಗಿ ಯಾವುದೇ ಖರ್ಚು ವೆಚ್ಚಗಳಿಲ್ಲದ ಪ್ರಕೃತಿ ಆರಾಧನೆ ಅಂತ ಹೇಳಿದರೆ ನಾಗಾರಾಧನೆ. ಅದಕ್ಕೆ ಯಾವ ಖರ್ಚು ಇಲ್ಲ.
ನಮ್ಮ ಪುರಾಣ ಹಿಂದಿನ ಕಾಲದಿಂದ
ನಮ್ಮ ಈ ಭೂಮಿಯ ಸೃಷ್ಟಿಯ ಜೊತೆಗೆ ಈ ಭೂಮಿಯನ್ನು ಬೆಮ್ಮರು ಯಾವ ಕಾಲದಲ್ಲಿ ಸೃಷ್ಟಿ ಮಾಡಿದರು, ಜೊತೆಗೆ ಅದರ ಮೇಲೆ ಇದಕ್ಕೆ ಯಾವ ರೀತಿಯೆಲ್ಲ ಈ ಪ್ರಕೃತಿ ಸಸ್ಯ ಸಂಪತ್ತು ರಾಶಿ ಜೊತೆ ಜೊತೆಗೆ ಆದದ್ದು. ಈಗ ಇದು ಎಲ್ಲವೂ ಏನಾಗಿದೆ ಅಂತ ಹೇಳಿದರೆ ಮನುಷ್ಯನಿಗೆ ಈಗ ಭಯ ಒಂದು ಆ ಭಯ ಹುಟ್ಟಿಸಲಿಕ್ಕೆ ಉಪಯೋಗ ಮಾಡುವಂಥ ಪರಿಸ್ಥಿತಿ ಮುಟ್ಟಿದೆ. ಒಂದು ನಾಗ ಅಂತೇಳಿದರೆ ಭಯ ಎಲ್ಲಿ ತನಕ ಅಂತ ಹೇಳಿದರೆ, ಹಳೆಯ ಕಾಲದ ನಾಗಬನಗಳೆಲ್ಲವೂ ಬೇರೆ ಬೇರೆ ಸಸ್ಯರಾಶಿಗಳಿಂದ, ಬೇರೆ ಬೇರೆ ತಳಿಯ ಮರಗಳಿಂದ, ಪಾರಂಪರಿಕ ಮರಗಳಿಂದ ಕೂಡಿದ ಆ ಮರಗಳ ಮೇಲೆ ಸಾವಿರಾರು ಪಕ್ಷಿಗಳು, ಕೆಳಗಡೆ ಒಂದಷ್ಟು ಪ್ರಾಣಿಗಳು, ಸಕಲ ಜೀವಿಗಳು. ಒಂದು ನಾಗಬನ ಅಂತ ಹೇಳಿದ್ರೆ ಒಂದು ತಂಪಿನ ಆರಾಮ ಜಾಗ ಅದು. ಅದು ನೀರಾಶ್ರಯ ಇರುವ ಜಾಗದಲ್ಲಿ ಇರುವಂಥದ್ದು. ಯಾವುದೇ ಬಯಲು ಪ್ರದೇಶದಲ್ಲಿ ನಿಮಗೆ ನಾಗನನ್ನು ಕಾಣಲಿಕ್ಕೆ ನಾಗನ ವಾಸಸ್ಥಾನ ಇಲ್ಲ. ನಾಗ ಎಲ್ಲ ಕಡೆ ವಾಸವೂ ಆಗುವುದಿಲ್ಲ. ಅದಕ್ಕೆ ಬೇಕಾಗುವಂಥ ಒಂದು ವಾಸಸ್ಥಾನವನ್ನು ನಿರ್ಮಾಣ ಮಾಡಿ ಅದು ಗದ್ದೆಯ ಬದಿಯಲ್ಲಿ, ತೋಡಿನ ಬದಿಯಲ್ಲಿ, ತೊರೆಯ ಬದಿಯಲ್ಲಿ, ಚಾವಡಿಯ ಬದಿಯಲ್ಲಿ, ಒಟ್ಟು ತಂಪು ಆಶ್ರಯ ಇರುವ ಜಾಗದಲ್ಲಿ ಇರುವಂಥದ್ದು. ಅಂಥ ಒಂದು ನಾಗನನ್ನು ಇವಾಗ ಲಕ್ಷಾಂತರ ಖರ್ಚು ಮಾಡಿ ನಿಮಗೆ ತುಪ್ಪ, ದೀಪ, ತುಪ್ಪ, ಪೂಜೆ, ಆಡಂಬರದ ಅನ್ನದಾನ ಜೊತೆಗೆ ಈ ಸಂಭಾವನೆ ಕಾಸ್ಟ್ಲಿ, ಅತ್ಯಂತ ಕಾಸ್ಟ್ಲಿ ಸಂಭಾವನೆ ಜನಕ್ಕೆ ಆ ಸಂಭಾವನೆ ಎಲ್ಲ ಒಂದು ನಾಗಬನವನ್ನು ಒಂದು 5 ಲಕ್ಷದಿಂದ 6 ಲಕ್ಷ ಖರ್ಚು ಮಾಡಿ ಸಾವಿರಾರು ಜನರನ್ನು ಸೇರಿಸಿ ಅರೆ ಕ್ಷಣದಲ್ಲಿ JCB hockey ನಾಗನ ಬನವನ್ನು ನಾಶ ಮಾಡಿ ನಾಗಬನ ಸಂಸ್ಕೃತಿಯನ್ನು ತೆಗೆದು ನಾಗನ ಕಟ್ಟೆಯನ್ನಾಗಿ ಮಾಡಿದ್ದಾರೆ.
ಅತ್ಯಂತ ಕಾಸ್ಟ್ಲಿ ಪೂಜೆ,
ಈಗ ಸಾಕು ಪ್ರಾಣಿ ಪಕ್ಷಿಗಳಿಗೆ, ಪ್ರಕೃತಿಗೆ ಹೊಟ್ಟೆಗೊಡೆದ ಪಾಪಿಗಳು ಅಂತ ಹೇಳುವಂಥದ್ದು.
ಅಲ್ಲ, ಅದರಿಂದ ನಾಗದೋಷ ಉಂಟಾಗೋದಿಲ್ವ ಅಂತ?
ಅಲ್ಲ ನೋಡಿ, ಅವರಿಗೆ ದೋಷಗಳು ಉಂಟಾಗುವುದಲ್ಲ. ಈಗ ಈ ರೀತಿ ನೋಡಿ, ಬುದ್ಧಿ ಹೇಳುವ ಜಾಗದಲ್ಲಿರುವಂಥ ನೀವುಗಳು ಮಾರ್ಗದರ್ಶನ ಕೊಡಬೇಕಾದಂಥ ನಿಮಗೆ ಜನಸಾಮಾನ್ಯನ ಉಗಿಯುವ ಮಟ್ಟಕ್ಕೆ ಮುಟ್ಟಬೇಕಿದ್ರೆ ಇನ್ನು ನಾಗನ ಶಾಪ ಅಲ್ಲದೆ ಇದೇನು? ಎಲ್ಲಿ ನಿಮ್ಗೆ ಗೌರವ ಕೊಡ್ತಾರೆ ಈಗ? ಯಾಕಂತ ಹೇಳಿದರೆ ಆ ನಾಗಬನವನ್ನು ನಾಶ ಮಾಡಿದ ಫಲವಾಗಿ ಅನೇಕ ರೀತಿಯ ಮುಖಭಂಗಗಳು, ಮಾನಸಿಕ ನೆಮ್ಮದಿಯನ್ನು ಮಾಡಿದವನಿಗೂ ಮಾಡಿಸಿದವನಿಗೂ ಇಬ್ಬರಿಗೂ ತಟ್ತಾ ಇದೆ. ಯಾವುದು ಉಳಿತಾ ಇಲ್ಲ. ನಾವು ಹೇಳುವಂಥದ್ದು ಈಗ ನಾಗಬನವನ್ನು ಉಳಿಸಲಿಕ್ಕೆ ಎಲ್ಲವನ್ನೂ ಉಳಿಸ್ಬೋದು. ನಾಗಬನವನ್ನು ನಮಗೆ ನಮ್ಮ ಕೈ ತಪ್ಪಿ ಆಗಿದೆ, ಅದು ಇನ್ನು ಅದನ್ನು ಉಳಿಸಲಿಕ್ಕೆ ಆಗೋದಿಲ್ಲ. ಎಲ್ಲವೂ ಅದರಲ್ಲಿ ವ್ಯಾಪಾರ, ವ್ಯಾಪಾರ, ವ್ಯಾಪಾರ. ಒಂದು ಸರಿಯಾದ ಗಾಳಿ, ಒಂದು ಪ್ರಾಣಿ ಪಕ್ಷಿಗಳಿಗೆ ಬದುಕಲಿಕ್ಕೆ ವಾಸಯೋಗ್ಯವಾದಂಥ ಅನೇಕ ಮದ್ದಿಗೆ ಸಂಬಂಧಪಟ್ಟಂಥ ಸಸ್ಯ ಸಂಪತ್ತುಗಳು ಎಲ್ಲವೂ ನಾಶವಾಗಿ ಒಂದು ಎಕರೆ ಪ್ರದೇಶಗಳಲ್ಲಿ ಆವರಿಸಿದ್ದಂಥ ಇದನ್ನು ಎಲ್ಲ ಮರಗಳನ್ನು ಕಡಿದು ಒಂದು ಚಿಕ್ಕ ಜಾಗದಲ್ಲಿ ಕಟ್ಟೆ ನಿರ್ಮಾಣ. ಆ ಕಟ್ಟೆಯ ನಾಗನ ಕಲ್ಲಿನಲ್ಲೂ ಒಂದು ರೀತಿಯ ಮೋಸ ಹೋಗಿದೆ ಜನ.
ನೀವು ಲೆಕ್ಕ ಹಾಕಿ, ಹಳೆಯ ನಾಗನ ಬನಗಳಲ್ಲಿ ನಿಮಗೆ ಒಂದು ನಾಗಬನ ಅಂತ ಗುರುತಿಸಲಿಕ್ಕೋಸ್ಕರ ಒಂಟಿ ನಾಗನ ಚಿತ್ರದ ಒಂದು ಕಲ್ಲಿತ್ತು.
ಖಂಡಿತ.
ಅದು ಆರಾಧನೆಗೆ ಮತ್ತೊಂದಕ್ಕಲ್ಲ, ಅದು ಬರೀ ಒಂಟಿ ನಾಗಬನ ಅಂತ ಗುರುತಿಸಲಿಕ್ಕೆ. ಅದನ್ನು ಇವರನ್ನು ಕಾಡನ್ನು ಕಡಿದು ಕಟ್ಟೆಯನ್ನು ನಿರ್ಮಾಣ ಮಾಡಿ ಮನುಷ್ಯರನ್ನು ಮೂರ್ಖರನ್ನಾಗಿಸುವಂಥ 5 ಎಡೆಯ 7 ಎಡೆಯ ಹಾವುಗಳ 4 4 5 5 ಕಲ್ಲುಗಳನ್ನು ಇಡುವ ಮುಖಾಂತರ ನಾಗಬನದಲ್ಲೂ ಮೋಸ ಹೋಗಿದ್ದಾರೆ. ನೀವು ಎಲ್ಲಿಯಾದರೂ 5 ಎಡೆಯ 7 ಎಡೆಯ 9 ಎಡೆಯ ಹಾವನ್ನು ನೋಡಿದ್ದೀರಾ?
ಇಲ್ಲ.
ಎಲ್ಲಿಯಾದರೂ ಯಾರಾದರೂ ಹುಡುಕಿ ನೀವು.
ಖಂಡಿತ ಸಾಧ್ಯ.
ಒಂದು ಕುಟುಂಬಕ್ಕೆ ಸಂಬಂಧಪಟ್ಟಂಥ ಒಂದು ನಾಗನಲ್ಲಿ 5 ರಿಂದ 10 ಕಲ್ಲುಗಳನ್ನು ಇಡುವುದು, ಮತ್ತು ಅದಕ್ಕೆ ಹಾಲು, ನಾಗಬನಕ್ಕೆ ದೀಪ, ತುಪ್ಪ, ಸಿಹಿಯಾದ ವಸ್ತುಗಳು, ಕೆಲವು ವಸ್ತುಗಳನ್ನು ಕೊಂಡೋಗಬಾರ್ದಂತ ನಿಯಮ ಇದೆ ಹಿರಿಯರ ನಾಗ.
ಈ ನಾಗಬನದಲ್ಲಿ ಕೂತ್ಕೊಂಡು ಗಟ್ಟಿ ಗಟ್ಟಿ ತಾಳ ಎಲ್ಲ ತಟ್ಟಿ ಭಜನೆ
ನಾಗನ ಬನದಲ್ಲಿ ತಾಳ ಮಾಡಬಾರ್ದು, ನಾಗನ ಬನದಲ್ಲಿ ನಿಮಗೆ ಉಂಡೆ ನೈವೇದ್ಯ ಬೇಯಿಸಬಾರ್ದು, ದೀಪ ಧೂಪಗಳನ್ನು ಹಚ್ಚಬಾರ್ದು, ತುಪ್ಪಗಳನ್ನು ಎಣ್ಣೆ ಇದು ಹಾಲು ತುಪ್ಪವನ್ನು ಉಪಯೋಗ ಮಾಡಬಾರ್ದು. ನಾಗನ ಬನಕ್ಕೆ ಇಲ್ಲಿಯ ಮೂಲ ಜನಾಂಗಗಳು ಅಂತ ಇದ್ದರು. ಅವರು ಬೇಸಿಗೆಯ ಸಮಯದಲ್ಲಿ ಆ ಸಮಯದಲ್ಲಿ ಮಣ್ಣಿನ ಮಡಿಕೆಯಲ್ಲಿ ನೀರಿಡುವ ಕ್ರಮ ಅಂತ ಇದೆ. ಇವತ್ತಿಗೂ ಆ ಕಾಡ್ಯನಾಟ್ಯದಲ್ಲಿ ಆ ಮಣ್ಣಿನ ಮಡಿಕೆಗಳನ್ನ ಹಿಡ್ಕೊಂಡು ಹೋಗೋದು ಎಲ್ಲ ನೀವು ನೋಡ್ತೀರಿ.
ಅದು ನೀರು ಕುಡಿಲಿಕ್ಕೆ ಅಥವಾ ತಂಪಿಗೆ?
ಹಾವು ಅದು ಅದು ಎಷ್ಟು ಕುಡಿತದ್ರಿ, ಅದರ ಸೂಜಿ ಅಂತ ನಾಲಿಗೆ ಇರುವಂಥ ಅದಕ್ಕೆ ಚಾಚಿ ತಬ್ಬಿ ಮಲಗಿ ಅದರೊಂದು ಸುಖ ಅದರದೇ ರೀತಿಯಂತ ಸುಖ ಪಡೀತದೆ. ಈಗಿನ ಇವರ ನಾಗಬನದಲ್ಲಿ ಈಗಿನ ಪೌರೋತ್ಯರಿಂದ ಆದಂಥ ಒಂದು ಅವಂತಾರಗಳಿಂದ ಈಗಿನ ನಾಗಬನದಲ್ಲಿ ಇರುವೆಯೂ ಬದುಕದ ಸ್ಥಿತಿಯಾಗಿದೆ. ಯಾಕೆಂದರೆ ಅದರೊಳಗಡೆ ಕೆಮಿಕಲ್ ಯುಕ್ತ ಬಣ್ಣ ಹೋಗಬಾರ್ದು, ಸಿಮೆಂಟುಗಳು ಹೋಗಬಾರ್ದು, ಅದು ಯಾವುದೇ ಒಂದು ಪ್ರಾಕೃತಿಕ ಇರುವಂಥ ಜಾಗಗಳನ್ನು ಕಲ್ಲುಗಳನ್ನೇ ಜೋಡಿಸಿ ಆ ಕಲ್ಲಿನ ಮೇಲೊಂದು ಚಿತ್ರಣವನ್ನು ಇಡುವಂಥದ್ದು. ಯಾಕಂತ ಹೇಳಿದರೆ ಮರ ಕಡಿಯೋರು, ಗಿಡ ಕಡಿಯೋರು, ಯಾಕಂದರೆ ನಾಗನಿಗೆ ಸ್ಪರ್ಶ ಬರ್ತಾ ಇಲ್ಲ, ಬರ್ತದೆ. ನಾನಿವಾಗ ಅದಕ್ಕೆ ಆ ಗುರುತಿಸಲಿಕ್ಕೋಸ್ಕರ ಯಾರಾದರೂ ತಪ್ಪಿ ಮಲಗಬಾರ್ದು, ಅದು ನಾಗನ ಪರಿಸರ ಅಂತ ಗೊತ್ತಾಗಲಿಕ್ಕೋಸ್ಕರ ನಾಗನ ಕಲ್ಲನ್ನು ಇಡುವಂಥದ್ದು ಅಷ್ಟೇ ಇಡುವಂಥದ್ದು.
ಅಷ್ಟೇ ಇದ್ದಿದ್ದು,
ನೀವು ನಾಗನಿಗೆ ಪ್ರಾರ್ಥಿಸುವಂಥದ್ದು ಬನದ ಹೊರಗಡೆ.
ಈಗ ಒಂದು 25 ಹೆಂಗಸರನ್ನು ಸೇರಿಸ್ಕೊಂಡು ಮಕ್ಕಳನ್ನು
ಕುಣಿತ ಭಜನೆ, ನಗರ ಭಜನೆ ಅದೆಲ್ಲ ಅದೆಲ್ಲ ಏನಿಲ್ಲ. ಅಲ್ಲ, ಮೋಸ ಹೋದದ್ದಂದ್ರೆ ಅದೇ ಅಂತ. ನೀವು ಜನ ಇವತ್ತಿನ ಅದು ಯಾರೇ ಇರಲಿ, ಪೌರೋತ್ಯ ಅಂತ ಹೇಳಿದ್ರೆ ಎಲ್ಲ ಜಾತಿ ವರ್ಗದಲ್ಲೂ ಬರ್ತಾರೆ. ಎಲ್ಲ ನಾನು ಅವರು ಇವರು ಅಂತ ನಾನು ಗುರುತಿಸಲ್ಲ, ಇದು ಯಾವುದೇ ಒಂದು ಜಾತಿ ಮತ್ತು ಒಂದು ವ್ಯಕ್ತಿಗೆ ಸೇರಿದ್ದ ವಿಚಾರ ಅಲ್ಲ.
ಸೇರಿದ್ದಲ್ಲ.
ಒಟ್ಟು ನಾಗಬನವನ್ನು ಪ್ರಸ್ತುತ ವ್ಯಾವಹಾರಿಕ ಪೌರೋಹಿತ್ಯರು, ಅನುಷ್ಠಾನ ಇಲ್ಲದ ಪೌರೋಹಿತ್ಯರಿಂದ ಮತ್ತು ಪ್ರಾಕೃತಿಯ ಮೇಲೆ ಒಂದು ಕರುಣೆ ಇಲ್ಲದಂಥ, ದೂರದೃಷ್ಟಿತ್ವ ಇಲ್ಲದಂಥ ಒಂದು ಪಾಪಿ ಪೌರೋತ್ಯರಿಂದ, ಪಾಪಿಗಳಿಂದ ಮಾತ್ರ, ಎಲ್ಲರಿಂದ ಅಂತ ನಾವು ಹೇಳಲ್ಲ, ಕೆಲವು ನಾಗಬನವನ್ನು ಯಾರು ನಾಶ ಮಾಡಿದ್ದಾರೆ, ಆ ಬನವನ್ನು ನಾಶ ಮಾಡಿ ಕಟ್ಟೆ ಮಾಡಿದ್ದಾರೆ, ಇವರೆಲ್ಲ ವಿಕೃತವಾದಂಥ ಪಾಪಿಗಳು.
ಅದು ಯಾರೇ ಜಾತಿಗೆ ಸೇರಿರಲಿ,
ಯಾವ ಜಾತಿಯ ಪುರೋಹಿತರೇ ಇರ್ಬೋದು, ಪುರೋಹಿತರು ಅಂತರೂ ಎಲ್ಲ ಜಾತಿಯಲ್ಲಿದ್ದಾರೆ, ದರ್ಶನ ಪಾತ್ರಿಗಳು ಅಂದರೂ ಎಲ್ಲ ಜಾತಿಯಲ್ಲಿದ್ದಾರೆ.
ಎಲ್ಲ ಜಾತಿಯಲ್ಲೂ
ಅದಕ್ಕೆ ಅಂತಲ್ಲ, ಯಾರು ನಾಗಬನವನ್ನು ನಾಶ ಮಾಡಿದ್ದಾರೆ, ಮಾರ್ಗದರ್ಶನ ಕೊಡಬೇಕಿತ್ತಲ್ಲ ಇವರು. ನೀವು ಕೆಲವು ಕಡೆ ಹೋಗುವಾಗ, ಈಗ ನಿಮ್ಮ ಕಡೆ ಬಂದಾಗ ಕೆಲವು ಕಡೆ ನೋಡಿದಾಗ ಬೇಜಾರಾಗತ್ತೆ. ಒಂದು ಈಗ ಅಂಥ ಒಂದು ಸಮೃದ್ಧಿಯಾದಂಥ ಪ್ರದೇಶ ಒಂದು ಮಸಣದ ರೀತಿಯಲ್ಲಿ, ಅದರ ಮೇಲೆ ಕಟ್ಟೆ, ಕಟ್ಟೆಯ ಮೇಲೆ ಒಂದಷ್ಟು ನಾಗನ ಬಿಂಬ, ಆ ಒಂದು 5 5 10 ಬಿಂಬ, ಅದರ ಮೇಲೆ ಮತ್ತೆ ಸಿಮೆಂಟಿನ ಕಂಬಗಳು, ಆ ಕಂಬಗಳ ಮೇಲೆ ತಗಡಿನ ಶೀಟುಗಳು, ಆ ಶೀಟಿನ ಮೇಲೆ ಕೊಳೆತು ಹೋದಂಥ ಎಲ್ಲ ವಸ್ತುಗಳು, ನೀರು ಹಾಕದೆ ಮಾಡಿದ್ದಾರೆ. ಭಾರಿ ನಾಗಬನವನ್ನು ನಾಶ ಮಾಡಿದಂಥ ಪ್ರತಿಯೊಬ್ಬ ಪೌರೋಹಿತ್ಯನು, ಮಾಡಿಸಿದಂಥ ಯಜಮಾನನು, ಇಬ್ಬರಿಗೂ ಕುಷ್ಠರೋಗ ಬಂದೇ ಬರ್ತದೆ ಮುಂದೆ.
ದೋಷ, ಕುಷ್ಠರೋಗ ಬರ್ತದೆ,
ಅವರು ಕುಷ್ಠರೋಗಕ್ಕೆ ಒಳಗಾಗಿ ಆಗ್ತದೆ. ಆ ಬಿಳಿ ಪ್ಯಾಚಸ್ ಅವರಿಗೆ ಬಂದೇ ಬರ್ತದೆ. ಅದು ಪೌರೋತ್ಯ ಇರಲಿ, ಅವನು ಯಾವನೇ ಸ್ವಾಮಿ ಇರಲಿ, ಯಾವ ಯಜಮಾನನಿರಲಿ, ಆ ನಾಗಬನವನ್ನು ಮರವನ್ನು ಕಡಿದು ವಿಕೃತ ಮಾಡಿದವನಿಗೆ ಆ ಶಿಕ್ಷೆ ಬಂದೇ ಬರ್ತದೆ.
ಇದು ನಾಗಬನಕ್ಕೆ ಹೋಗಿ ದಿನಾ ದೀಪ ಇಡುವಂಥದ್ದು ಅಂಥವ್ರಿಗೆ ಯಾವ ಶಿಕ್ಷೆ ಆಗ್ತದೆ ಅಂತ?
ಅಲ್ಲ, ನಾಗಬನಕ್ಕೆ ಹೋಗ್ಲಿಕ್ಕೆ ಇಲ್ಲ ಒಳಗಡೆ, ಯಾರಾದರೂ ಒಬ್ಬರು ಅರ್ದ್ರ ಒಳಗಡೆ ಅದಕ್ಕೆ ಮೂಲ ಜನಾಂಗ ಅಲ್ಲ, ಇಲ್ಲಿ ನಾಗಬನಕ್ಕೆ ಸುತ್ತು ಬರಲಿಕ್ಕಿಲ್ಲ, ಜಪ ಇಲ್ಲ, ನಾಗನಿಗೆ ಮಂತ್ರ ಇಲ್ಲ, ನಾಗನಿಗೆ ತಂತ್ರ ಇಲ್ಲ, ನಾಗನಿಗೆ ಅದು ಯಾವುದಿಲ್ಲ, ದಿನ ಹೋಗ್ಲಿಕ್ಕಿಲ್ಲ, ಅದಕ್ಕೆ ಉಪವಾಸ ಇಲ್ಲ, ಸುತ್ತು ಏನಿಲ್ಲ.
ದಿನ ಹೋಗ್ಲಿಕ್ಕೆ ಬರ್ತದ? ಅಲ್ಲ, ಈ ದೀಪ ಇಡುವವರಿಗೂ ತೊಂದರೆ
ಇಲ್ಲ ಅಂತ ಆ ರೀತಿಯಾದಂಥ ವಿಕೃತ ಆಚರಣೆ ಮಾಡಿದರೆ ಅಲ್ಲ ನೋಡಿ, ನಾಗನಿಗೆ ನೆಮ್ಮದಿಯ ಜಾಗ ಬೇಕು. ಸ್ವಲ್ಪ ನೀವು ಭೂಮಿಗೆ ಬಡಿದರೂ ಅದು ಎದ್ದುವರೆಗೆ ಬರ್ತದೆ ವೈಬ್ರೇಷನಲ್ಲಿ. ಅಂಥ ಒಂದು ನೆಮ್ಮದಿಯಲ್ಲಿ ಬದುಕಲಿರುವಂಥ ಜಾಗಕ್ಕೆ, ನಿಮ್ಮ ಸುಖಕ್ಕೆ, ನಿಮ್ಮ ಹೆಂಡತಿ ಮಕ್ಕಳನ್ನು ಬದುಕಲಿಕ್ಕೆ ನೀವಲ್ಲಿ ದೀಪ ಇಟ್ಟು ತಂದು ಅದಕ್ಕೆ ಸುಖ ಇಲ್ಲದೆ ಬಂದರೆ ಅದರ ಶಾಪ ನಿಮಗೆ ತಟ್ಟದೆ ಹೋಗ್ತದೆ ಹೇಳಿ. ತಟ್ಟಿಯೇ
ಈಗ ದೀಪ ಇಡ್ತಾನೆ ಭಕ್ತಿ ಮಾಡ್ತಾನೆ ಅಂತ ಇಲ್ಲ, ಬರುವುದಿಲ್ಲ.
ಅದು ಭಕ್ತಿ ಅಲ್ಲ ಅವನಿಗೆ, ಅವನಿಗೆ ಹುಚ್ಚ ಅವನಿಗೆ. ಅದು ಹೇಗೆ ಭಯ ಅಂದರೆ ಭಕ್ತಿ ಅಂತ ಹೇಗೆ ಹೇಳ್ತೀರಿ ನೀವು? ನಿಜವಾದ ಭಕ್ತಿ ಅಂದರೆ ಒಂದು ಬನ ಎಲ್ಲಿದೆ ಅಂತ ನೋಡಿಕೊಂಡು ಅದರ ಹೊರಗಿಂದ ಹೋಗಿ ನಿನ್ನ ಸಂತಾನವು ವೃದ್ಧಿ ಆಗಲಿ, ನಮ್ಮ ಸಂತಾನವನ್ನು ವೃದ್ಧಿ ಆಗಲಿ, ನೀನು ಪ್ರಾಕೃತಿಕ ಮಿತ್ರ ಅಂತ ಗೊತ್ತಿದೆ, ನಾಗಸಂತತಿ ವೃದ್ಧಿಯೇ ಜಗತ್ತಿನ ವೃದ್ಧಿ ಅಂತ ಅದಕ್ಕೆ ಬಿದ್ದು ಅಲ್ಲಿನ ಮೃತಿಕ ಮಣ್ಣನ್ನು ಒಂದು ಸ್ವಲ್ಪ ಹಚ್ಕೊಂಡು ಬರ್ತಾ ಇರೋದು. ಅದಕ್ಕೆ ನಾನು ಹೇಳಿದಲ್ಲ, ಯಾವುದೇ ಭೇದ ಅದು ಅಂಥ ಪೂಜೆ ಪುರಸ್ಕಾರಗಳು ಯಾವುದೂ ಇಲ್ಲ. ಆದರೆ ನೀವೀಗ ನಾಗಬನ, ನಾಗ ಸತ್ರು ನಿಮಗೆ ಹಣ ಅದು, ಮತ್ತು ನಾಗಬನನ್ನು ಕಡಿದ್ರೂ ನಿಮಗೆ ಬನ ಹಣ ಎಲ್ಲ ಒಟ್ಟು ವರ್ಷಂಪ್ರತಿ ಪೂಜೆ ಮಾಡಿದ್ರು ನಿಮಗೆ ಹಣ, ಪ್ರತಿಷ್ಠೆ ಮಾಡಿದರೂ ಹಣ, ಒಟ್ಟು ನಿಮಗೆ ಹಣ ಮಾಡಬೇಕಿದ್ರೆ ನಾಗಬನ ಕಡಿದು ಕಟ್ಟೆ ಕಟ್ಟಬೇಕು.
ನಾಗಬನ ಯಾವುದು ಸರಳ ಆರಾಧನೆ ಅಂತ ನಮ್ಮ ಹಿರಿಯರು ಮಾಡಿದ್ದಾರೆ, ಅದೆಲ್ಲವನ್ನು ವ್ಯಾಪಾರವನ್ನಾಗಿ ಮಾಡಿದ್ದಾರೆ.
ಸಾಕಷ್ಟು ನಾಗನ ವಿಚಾರದ ಬಗ್ಗೆ ತಿಳಿಸಿದ್ರಿ. ಇನ್ನೇನಾದರೂ ನಾಗನ ವಿಚಾರದಲ್ಲಿ ಕೊನೆಯದಾಗಿ ಏನಾದರೂ ಹೇಳೋದಿದೆಯಾ?
ಅಲ್ಲ, ನಾಗಬನದ ವಿಷಯದಲ್ಲಿ ಕೊನೆಯ ನೋವಿನ ಕತೆ, ವ್ಯಥೆಯನ್ನು ಹೇಳ್ಬೋದು ವಿನ ನಾಗನ ಕಥೆಯನ್ನು ಹೇಳಲಿಕ್ಕೆ ಇಲ್ಲ. ಯಾಕಂತ ಹೇಳಿದರೆ ಉಡುಪಿ ಮತ್ತು ದಕ್ಷಿಣ ಕನ್ನಡದ ಅವಳಿ ಜಿಲ್ಲೆಯಾದ್ಯಂತ ನಾಗಬನವನ್ನು ಅನ್ಯಧರ್ಮೀಯರು, ಪರಕೀಯರು, ಸಂಬಂಧ ಇಲ್ಲದಂಥ ವಿಕೃತಿಗಳು ಮಾಡದಂಥ ವಿಕೃತವನ್ನು ನಮ್ಮ ಸಮಾಜದೊಳಗಿನ ಅದನ್ನು ನಂಬುವನಿಂದ ಹಾಗೆ ಆಗಿದೆ. ಆಗಿರುವಾಗ ಅದನ್ನು ಮತ್ತೆ ಮರುಜೋಡಣೆ ಮಾಡಲಿಕ್ಕೂ ಅದನ್ನು ಮರುಸೃಷ್ಟಿ ಮಾಡಲು ನಮಗೆ ಕಷ್ಟ ಆಗುವ ಸ್ಥಿತಿ. ಯಾಕಂತ ಹೇಳಿದರೆ ಅದರ ಸುತ್ತಮುತ್ತ ನಿಮಗೆ ಬೇರೆ ಬೇರೆ ರೀತಿಯ ಮನೆಗಳು ಅಥವಾ ಏನೇನೋ ಏನೇನೋ ಆಗಿದೆ. ಆಗಿರುವಾಗ ದೇವರಿಗೆ ಮೊರೆ ಹೋಗಬೇಕು. ಒಂದು ದಿನ ಪ್ರಕೃತಿಯ ಬತ್ತಲಿಕೆಯಲ್ಲಿರುವಂತಹ ಬಾನ ಶಾಪದ ರೂಪದಲ್ಲಿ ಇಡೀ ಜಗತ್ತು, ಇದು ನಮ್ಮ ಇಡೀ ಭೂಮಿಗೆ ಬರ್ತದೆ. ಅದು ಯಾವುದೇ ಕಾರಣಕ್ಕೂ ನಾಗದೋಷ ತಟ್ಟದೇ ಇರಲಿಕ್ಕಿಲ್ಲ. ಆದರೆ ಎಲ್ಲೆಲ್ಲಿ ಬನವನ್ನಾಗಿ ಈಗ ಇದೆಯಾ ಅವರು ಅದನ್ನು ಬನದ ರೂಪದಲ್ಲೇ ಉಳಿಸ್ಕೊಳ್ಳಿ. ಅದರ ಒಳಗಡೆ ಸಿಮೆಂಟ್ ಹಾಕೋದು, ಇಂಟರ್ಲಾಕ್ ಹಾಕೋದು, ಕಲ್ಲು ಹಾಕೋದು, ಮತ್ತು ಕಬ್ಬಿಣದ ರ್ಯಾಲಿಗಳನ್ನು ಹಾಕೋದು, ಕಬ್ಬಿಣದ ಮೆಟ್ಟಲ್ಗಳನ್ನು ಹಾಕೋದು, ಬೊಂಡ ಹಾಕಲಿಕ್ಕೆ ಒಂದು ಸಪ್ರೇಟ್ ಕೋಣೆಗಳನ್ನು ಹಾಕೋದು. ದಯವಿಟ್ಟು ನೀವು ಯಾವ ಪುರೋಹಿತರು ಯಾರೂ ಇಲ್ಲದೆ ನೀವು ನಿಮ್ಮಷ್ಟಕ್ಕೆ ದೂರದಿಂದ ಹೋಗಿ ಅದು ನಾಗನಿಗೆ ಅಡ್ಡ ಬೀಳಿ, ಕೂಡಿದರೆ ಒಂದು ಮಣ್ಣಿನ ತೆರೆಯಲ್ಲಿ ಒಂದು ನೀರಿಟ್ಟು ಬಿಡಿ. ಅಲ್ಲ ಯಾರಾದರೂ ಹೋದರೆ ಒಳಗೆ ಆ ಸ್ವಚ್ಛ ಗಿಚ್ಛ ಏನಾದ್ರು ಮಾಡ್ಕೊಳ್ಳಿ. ನಾನು ಹೇಳುವಂಥದ್ದು ಇಷ್ಟೇ, ಎಲ್ಲಿ ನಿಮಗೆ ಈ ಪುರೋಹಿತರು ಎಲ್ಲೆಲ್ಲ ಬರ್ತಾರೆ ಅಲ್ಲಿ ಎಲ್ಲವೂ ಅವರಿಗೆ ಕೂತ್ಕೊಳ್ಳಿಕ್ಕೆ ಅನುಕೂಲಕ್ಕೋಸ್ಕರ ಈ ನಾಗಬನವನ್ನು ಕಡಿದು ಅವರಿಗೆ ಇಂಟರ್ಲಾಕ್ ಹಾಕಿ ಕಟ್ಟೆಗೆ ಎಲ್ಲ ಬೇಕಾದಾಗೆ ಮಾಡ್ತಾರೆ. ಒಟ್ಟು ಈಗ ಏನೇನು ಪ್ರಾಕೃತಿಕವಾಗಿ ಎಲ್ಲಾದರೂ ನಾಗಬನ ಉಳಿದಿದ್ದರೆ ಅದನ್ನು ಪ್ರಾಕೃತಿಕವಾಗಿ ಉಳಿಸ್ಕೊಳ್ಳಿ. ದಯವಿಟ್ಟು ಅದಕ್ಕೇನಾದರೂ ಮರಗಳು ಬೇಕು, ನಮ್ಮಿಂದ ಏನಾದರೂ ಸಹಕಾರ ಬೇಕಾದರೆ ಸಾಂಪ್ರದಾಯಿಕ ಅನೇಕ ಗಿಡ ಮರಗಳನ್ನ ರಕ್ಷಣೆ ಮಾಡೋ ಕೆಲಸ ಮಾಡಿದ್ದೇವೆ, ಬಂದು ನೆಟ್ಟು ನಿಮ್ಗೆ ಹೋಗ್ತೇವೆ. ದಯವಿಟ್ಟು ನಾಗಾರಾಧನೆ ಇರುವುದಂಥದ್ದು ಆಡಂಬರದ, ಪ್ರತಿಷ್ಠೆಯ, ಏನೇನೋ ಬೇರೆ ರೀತಿಯ ಕೆಲಸಗಳಲ್ಲ, ಬರಿಯ ಪ್ರಕೃತಿಯನ್ನು ಉಳಿಸಿ ಬೆಳೆಸುವಂಥದ್ದೇ ನಾಗಾರಾಧನೆ ಅಂತ ಹೇಳುವಂಥದ್ದು ನಾವು ಹೇಳುವಂಥದ್ದು. ಅದರ ಜೊತೆಗೆ ಏನೋ ಒಂದು ಕಡೆ ನನಗೆ ನೋವಾಗ್ತಾ ಇದೆ, ಈ ನಮ್ಮ ಕೆಲಸ ಇದೆ. ಈಗ ನಮಗೆ ಕರೆ ಬಂದದ್ದು ಈ ಹುತ್ತಗಳಿದೆ, ಯಾರ್ಯಾರು ನೀವು ಜಾಗ ತಗೊಂಡ್ರಿ ಅದರಲ್ಲಿ ಹುತ್ತ ಇದ್ದ ತಕ್ಷಣ ಅದನ್ನು ಯಾರಿಗಾದರೂ ಪುರೋಹಿತರ ಹತ್ರ ಪ್ರಶ್ನೆ ಇಡೋದು, ಅಲ್ಲಿ ಹೋಗೋದು, ಹುತ್ತ ತೆಗಿಬೇಕಿದ್ರೆ 1 ಲಕ್ಷ 2 ಲಕ್ಷ ರೇಟ್ ಹೇಳೋದು, ಹುತ್ತಕ್ಕೆ ಹಾಳು ಹಾಕೋದು, ಹುತ್ತದಲ್ಲಿ ನಾಗಿದೆ ಅಂತ ಹೇಳೋದು. ಹುತ್ತಕ್ಕೂ ನಾಗಕ್ಕೂ ಏನೂ ಸಂಬಂಧ ಇಲ್ಲ. ನಾಗಬಣದಿಂದ ಹಾವುಗಳು ಇದಕ್ಕೆ ಬಂದು ಇದರಲ್ಲಿರುವಂಥ ಮಣ್ಣು ತಂಪಿದೆ, ಮತ್ತು ಎಲ್ಲಿ ಹುತ್ತಗಳಿದೆ ಅದರ ಕೆಲದಲ್ಲಿ ನೀರಾಶ್ರಯ ಇದೆ, ಅದರಲ್ಲಿರುವಂಥ ಇದಿದೆ, ಗೆದ್ದಳುಗಳಿದೆ, ಇದನ್ನೆಲ್ಲ ಆಹಾರ ರೂಪವಾಗಿ ಪಡೀಲಿಕ್ಕೆ ಹಾವುಗಳು ಬರ್ತದೆ ವಿನ ಪುಂಚದಲ್ಲಿ ಯಾವುದೇ ನಾಗನ ಸಾನ್ನಿಧ್ಯಗಳಿರುವುದಿಲ್ಲ. ಅದು ನಾಗ ಬಣದಲ್ಲೇ ಇರುವಂಥದ್ದು. ಅದರಲ್ಲಿ ಜಾಸ್ತಿ ನಿಲ್ಲುವುದಿಲ್ಲ. ನಾಗ ಅದರ ಜಾಗಕ್ಕೇ ಹೋಗಿ ನಿಲ್ತದೆ. ನಾಗ ಬಯಲು ಪ್ರದೇಶದಲ್ಲಿ ಹೋಗುವುದಿಲ್ಲ. ಇನ್ನು ಎಲ್ಲೆಲ್ಲೋ ಕಡೆ ಅದರದೇ ಒಂದು ಜಾಗ ಇದೆ. ಅದಕ್ಕೆ ಶತ್ರುಗಳು, ಪ್ರಾಕೃತಿಕ ಶತ್ರುಗಳು ಜಾಸ್ತಿ ಇದ್ದಾರೆ. ಮತ್ತು ಅತ್ಯಂತ ಮೆದುವಾದಂಥ ನಾಗ ಅದು ಹೋಗ್ತದೆ. ಆಗಿರುವಾಗ ಈಗ ಈ ನಾಗಕ್ಕೆ ನೀವು ತೆಗಿಬೇಕಿದ್ರೆ ಅದಕ್ಕೆ ನೀವು 1 ಲಕ್ಷ ಖರ್ಚು ಮಾಡಿ ಹಾಲೆರೆದು ಪೂಜೆ ಮಾಡಿ ಇದು ಮಾಡಿದಂತೆ ಪಿಕ್ಕಸ್ ಹಾಕಿದರೆ ಏನಾಗಲ್ಲ. ಹಾಗಾಗಿ ಈ ನಾಗನ ಪುಂಚ ತೆಗಿತಾರಲ್ಲ, ಹುತ್ತ ತೆಗೆಯುವುದರಲ್ಲಿ ಒಂದು ವ್ಯಾಪಾರ ಆಗಿದೆ 1 ಲಕ್ಷ. ದಯವಿಟ್ಟು ನಾಗನಿಗೂ ಪುಂಚಕ್ಕೂ ಏನು ಸಂಬಂಧ ಇಲ್ಲ. ಮತ್ತು ಅದನ್ನು ತೆಗಿಬೇಕಾಗಲಿ ಮಾಡದೇ ಆಗಲಿ ಉಳಿಸ್ಕೊಂಡರೆ ಪ್ರಾಕೃತಿಕವಾಗಿ ನಮ್ಗೆ ಉಳಿದು. ಅನಿವಾರ್ಯವಾಗಿ ಕೆಲವು ಸಲ ಒಂದು ಏನಾದರೂ ನಿಮಗೆ ಮನೆಯ ತೋಟ ಮಾಡಬೇಕು ಅಂತಂದರೂ ಅದರ ಅಡಿ ಮೇಲ್ಮೈ ಹೋಗ್ತದೆ ವಿನ ಅದರ ಮೂಲ ಅಡಿಯ ವ್ಯವಸ್ಥೆಗಳು ಹಾಗೇ ಇರ್ತದೆ, ಹಾಗೆ ನೀರಾಶ್ರಯವಾಗಿರ್ತದೆ. ಇದಕ್ಕೆ ಯಾವುದೇ ಧಾರ್ಮಿಕ ಕಾರ್ಯಕ್ರಮಗಳಿಲ್ಲ, ಪೂಜೆ ಪುರಸ್ಕಾರಗಳಿಲ್ಲ. ನಾವು ನಾವು ನಮ್ಮ ಕೆಲಸವನ್ನು ಮಾಡಿದಾಗೆ ಮಾಡ್ಬೋದು. ದಯವಿಟ್ಟು ಇಂಥ ಮೋಸಕ್ಕೆ ಬಲಿಯಾಗಬೇಡಿ ಅಂತ ಹೇಳುವಂಥ. ನೋಡಿ, ನಾಗನ ಬಣದಲ್ಲಿ ಈಗ ಉಳಿದಾಗೆ 12 ಸಂಕ್ರಮಣಾಚರಣೆ, ವಿಶೇಷ ಪೂಜೆ, ಪ್ರತಿಷ್ಠಾ ದಿನ, ಆ ಲೆಕ್ಕದಲ್ಲಿ ಹೆಚ್ಚುವರಿ ಪೂಜೆ, ಇದು ಎಲ್ಲವೂ ನಾಗಬಣದಲ್ಲಿ ಮಾಡಲಿಕ್ಕೆ ಇಲ್ಲ. ಇದು ಎಲ್ಲವನ್ನೂ ನೀವು ಬೇಕು ಅಂತಿದ್ರೆ ನಾಗನಿಗೆ ಬೇಕಾದರೆ ಒಂದು ಕ್ಷೇತ್ರದಲ್ಲಿ ಅನಂತ ಪದ್ಮನಾಭ, ಸುಬ್ರಹ್ಮಣ್ಯ, ಬೇರೆ ಬೇರೆ ಸಂಬಂಧಿತ ದೇವಸ್ಥಾನಗಳಿದೆ, ಅಲ್ಲಿ ಅದಕ್ಕೆ ಬೇಕಾಗುವಂಥ ಪೂಜೆಗಳೆಲ್ಲ ಇದೆ. ನಾಗಬಣದಲ್ಲಿ ಇಂಥ ಚೀಟಿ ಹಾಕುವಂಥ, ಪಟ್ಟಿ ಹಾಕುವಂಥ ಯಾವ ಕೆಲಸಗಳು ಇರುವುದಿಲ್ಲ.
ಆಯಿತು, ಸಾಕಷ್ಟು ನಾಗನ ವಿಚಾರದ ಬಗ್ಗೆ ಸಾಕಷ್ಟು ವಿಚಾರಗಳನ್ನು ಹೇಳಿದ್ರಿ ಸ್ನೇಹಿತರೆ. ನಾಗನಿಗೆ ಹೋಗಿ ದಿನ ದೀಪ ಇಡುವಂಥ ಪದ್ಧತಿ ಇಲ್ಲ, ಅದು ಸಹ ಒಂದು ಶಾಪಕ್ಕೆ ಗುರಿಯಾಗ್ತದೆ. ನೇರವಾಗಿ ಅದೊಂದು ಹುಚ್ಚು ಅಂತ ತಮ್ಮಣ್ಣ ಶೆಟ್ಟಿ ಹೇಳಿದ್ದಾರೆ. ಅಂಥ ಹುಚ್ಚುತನವನ್ನು ಬಿಟ್ಟು ನಾಗಬನವನ್ನು ರಕ್ಷಣೆ ಮಾಡುವಂಥ ಕೆಲಸ ಎಲ್ಲರಿಂದಲೂ ಆಗಬೇಕಾಗಿದೆ. ಆ ಹುಚ್ಚುತನವನ್ನು ಬಿಟ್ಟು ನಿಮ್ಮ ಹೆಂಡತಿ ಮಕ್ಕಳಿಗೆ ಅಥವಾ ನಿಮ್ಮ ಕುಟುಂಬಕ್ಕೆ ಯಾವುದೇ ತೊಂದರೆ ಮಾಡಿಕೊಳ್ಬಾರ್ದು ಅನ್ನುವಂಥ ಒಂದು ಸೈಂಟಿಫಿಕ್ ಆದ ಒಂದು ವಿಚಾರಗಳನ್ನು ನಿಮ್ಮ ಮುಂದೆ ಇಟ್ಟಿದ್ದಾರೆ. ಇಷ್ಟೊತ್ತು ನಮ್ಮೊಂದಿಗೆ ಈ ವಿಚಾರವನ್ನು ಮಾತನಾಡಿದ ತಮ್ಮಣ್ಣ ಶೆಟ್ಟರಿಗೆ ವಿಶೇಷ ಧನ್ಯವಾದಗಳು. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಈ ವಿಚಾರಕ್ಕೆ ಸಂಬಂಧಪಟ್ಟು ತಮ್ಮಣ್ಣ ಶೆಟ್ಟರು ಹೇಳಿದಂಥ ವಿಚಾರಕ್ಕೆ ಸಂಬಂಧಪಟ್ಟು ಕಮೆಂಟ್ ಮಾಡಿ ನಿಮ್ಮ ಅಭಿಪ್ರಾಯಗಳನ್ನ ತಿಳಿಸಬೇಕು ಅಂತ ಎಲ್ಲರಿಗೂ ಧನ್ಯವಾದಗಳು. ನಮಸ್ತೆ.